Hi hello viewers, welcome back to my channel ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಇವತ್ತು ನಾನು ಬಂದುಬಿಟ್ಟು ಈ ಮನೆಯಲ್ಲಿನೇ ಈ ಗುಲಾಬ್ ಜಾಮೂನ್ ರೆಸಿಪಿನ ಮಾಡ್ತಾಯಿದ್ದೀನಿ. ಯಾವುದೇ ಕೂಡ ಈ ಗುಲಾಬ್ ಜಾಮೂನ್ ಪಾಕೆಟ್ನ ತರದೆ ಮನೆಯಲ್ಲಿನೇ ಯಾವ ರೀತಿ ಈ ಗುಲಾಬ್ ಜಾಮೂನ್ನ ರೆಡಿ ಮಾಡೋದು ಅನ್ನೋದನ್ನು ಸಿಂಪಲ್ಲಾಗಿ ಹೇಳ್ಕೊಡ್ತಾ ಇದ್ದೀನಿ. ನೀವು ಯಾವುದೇ ತರಹದ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದರೆ ನಿಮಗೆ ಪೂರ್ತಿ ವಿಡಿಯೋ ಅರ್ಥ ಆಗುತ್ತೆ. ತುಂಬಾ ಈಸಿಯಾಗಿ ನಾವು ಈ ಅಂಗಡಿಯಿಂದ ತರೋ ಬದಲು ಮನೆಯಲ್ಲಿನೇ ಈ ಗುಲಾಬ್ ಜಾಮೂನ್ ಹಿಟ್ಟನ್ನು ಮನೆಯಲ್ಲೇ ಸಿಂಪಲ್ಲಾಗಿ ರೆಡಿ ಮಾಡ್ಕೋಬೋದು. ನಾನು ಇಲ್ಲಿ ಫಸ್ಟ್ ಬಂದುಬಿಟ್ಟು ಒಂದು ಕಡಾಯಿಯಲ್ಲಿ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಅಡುಗೆ ಎಣ್ಣೆ ಕೂಡ ಹಾಕ್ಕೋಬೋದು, ಬಟ್ ತುಪ್ಪ ಹಾಕಿದರೆ ಚೆನ್ನಾಗಿ. ಹಾಗೆ ಈ ತುಪ್ಪ ಬಿಸಿ ಆದಮೇಲೆ ನಾನು ಒಂದು ಕಪ್ಪು ಹಾಲನ್ನ ಹಾಕ್ಕೊತಾ ಇದ್ದೀನಿ. ಈ ಮೆಜರ್ಮೆಂಟ್ನ ನೀವು ಚೆನ್ನಾಗಿ ತಿಳ್ಕೊಂಡಪ್ಪ ಅಂತಂದರೆ ಪರ್ಫೆಕ್ಟಾಗಿ ಗುಲಾಬ್ ಜಾಮೂನ್ನ ಮನೆಯಲ್ಲೇ ರೆಡಿ ಮಾಡ್ಬೋದು. ಈ ಮೆಜರ್ಮೆಂಟ್ನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ಕರೆಕ್ಟಾಗಿ ಈ ಮೆಜರ್ಮೆಂಟ್ ಜೊತೆ ನೀವು ಮಾಡಿದರೆ ಒಂದು ಸ್ವಲ್ಪ ಕೂಡ ಮಿಸ್ಟೇಕ್ ಆಗೋದಿಲ್ಲ, ಕರೆಕ್ಟಾಗಿ ಬರುತ್ತೆ. ಹಾಗೆ ನಾನು ಈ ಅಂಗನವಾಡಿಯಲ್ಲಿ ಕೊಡ್ತಾರಲ್ಲ ಆ ಮಿಲ್ಕ್ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಯಾವುದೇ ನಿಮ್ಮ ಬ್ರ್ಯಾಂಡಿಂದು ಮಿಲ್ಕ್ ಪೌಡರ್ನ ನೀವು ಯೂಸ್ ಮಾಡ್ಬೋದು. ಈ ಅಂಗನವಾಡಿಯಲ್ಲಿ ಕೊಡ್ತಾರಲ್ವ ಮಿಲ್ಕ್ ಪೌಡರು, ಅದು ಕೂಡ ಚೆನ್ನಾಗಿ ಮನೆಯಲ್ಲಿ ನಾವು ಯೂಸ್ ಮಾಡ್ಕೋಬೋದು. ನೋಡಿ, ನಾನು ಒಂದು ಕಪ್ ಹಾಲಿಗೆ ನಾನು ಎರಡು ಕಪ್ಪಷ್ಟು ಈ ಹಾಲಿನ ಪೌಡರ್ನ ಹಾಕ್ತಾಯಿದ್ದೀನಿ. ಹಾಕಿ ಒಂದು ಸ್ವಲ್ಪ ಗಂಟುಗಳೇ ಇಲ್ಲದಿರೋ ಥರ ಚೆನ್ನಾಗಿ ತಿರ್ಸ್ಕೋಬೇಕು. ನೀವು ಮೆಜರ್ಮೆಂಟ್ನ ಸರಿಯಾಗಿ ತಿಳ್ಕೊಂಡ್ರೆ ಈಸಿಯಾಗಿ ಮನೆಯಲ್ಲಿನೇ ರೆಡಿ ಮಾಡ್ಕೋಬೋದು. ನೋಡಿ, ಈ ರೀತಿ ಚೆನ್ನಾಗಿ ಆದಷ್ಟು ತಿರುಗಿಸಿ. ಈ ಒಲೆ ಫ್ಲೇಮನ್ನು ಆದಷ್ಟು ಕಡಿಮೆ ಉರಿಯಲ್ಲಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಈ ರೀತಿ ಗಂಟುಗಳು ತಿರುಗಿಸುವಾಗ ತಳ ಹಿಡಿದು ಬಿಡುತ್ತೆ ಅಂತ ಕಡಿಮೆ ಉರಿಯಲ್ಲಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಬಂದಿದೆ. ಒಂದು ಸ್ವಲ್ಪ ಗಂಟುಗಳು ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನೋಡಿ, ಇವಾಗ ನಾನು ಈ ಒಲೆನ ಆಫ್ ಮಾಡಿಕೊಂಡು ಇದನ್ನು ಸ್ವಲ್ಪ ಹೊತ್ತು ತಣ್ಣಗಾಗೋಕ್ಕೆ ಬಿಡ್ತಾಯಿದ್ದೀನಿ.
ತುಂಬಾ ಟೇಸ್ಟಿ ಹಾಗೆ ಸ್ಮೂತಾಗಿ ಬಂದಿದ್ದಾವೆ ಗುಲಾಬ್ ಜಾಮೂನ್ಗಳು, ವಿಡಿಯೋದಲ್ಲಿ ನೋಡಿರುವ ಹಾಗೆ. ನೋಡಿ, ಇವಾಗ ನಾನು ಇದನ್ನು ಸ್ವಲ್ಪ ಹೊತ್ತು ತಣ್ಣಗಾಗೋಕ್ಕೆ ಬಿಡ್ತಾ ಇದ್ದೀನಿ. ಹಾಗೆ ನಾನು ಇಲ್ಲಿ ನೆಕ್ಸ್ಟು ಈ ಸಕ್ಕರೆ ಪಾಕನ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಸಕ್ಕರೆ ಪಾಕ ಕೂಡ ಪರ್ಫೆಕ್ಟಾಗಿ ಅಳತೆಯಾಗಿ ಬಂದಿದೆ. ಒಂದು ಕಪ್ಪು, ಅದೇ ಕಪ್ಪಿಂದ ಒಂದು ಕಪ್ಪು ಸಕ್ಕರೆನ ತಗೊಂಡ್ಬಿಟ್ಟು ಒಂದು ಕಪ್ಪು ನೀರು ಹಾಕಿದರೆ ಸಾಕು. ನಿಮಗೆ ಜಾಸ್ತಿ ಸಕ್ಕರೆ ಪಾಕ ಬೇಕಂದರೆ ಇನ್ನೊಂದು ಅರ್ಧ ಕಪ್ಪು ನೀವು ಬೇಕಾದರೆ ಹಾಕ್ಕೋಬೋದು ಸಕ್ಕರೆನ. ಹಾಗೆ ನಾನು ಒಂದು ಸ್ವಲ್ಪ ಒಂದು ಏಲಕ್ಕಿನ ಸ್ವಲ್ಪ ಒಡೆದು ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಈ ಟೈಮಲ್ಲಿ ಕೇಸರಿ ದಳ ಇದ್ದರೆ ಹಾಕ್ಕೊಳ್ಳಿ, ಕಲರ್ಗೋಸ್ಕರ ನಾನು ಹಾಕ್ತಾಯಿಲ್ಲ. ನೋಡಿ, ಈ ರೀತಿ ತಿರುಗಿಸ್ತಾ ಒಂದು ಸ್ವಲ್ಪ ಕುದಿ ಬಂದರೆ ಸಾಕು, ಸಕ್ಕರೆ ಪಾಕ ರೆಡಿಯಾಗುತ್ತೆ. ನಿಮಗೆ ಗುಲಾಬ್ ಜಾಮೂನ್ ಜೊತೆ ಸಕ್ಕರೆ ಪಾಕನೂ ಬೇಕು ಅಂತ ಇದ್ದರೆ ಇನ್ನೊಂದು ಅರ್ಧ ಕಪ್ಪು ಸಕ್ಕರೆ ಹಾಗೆ ಇನ್ನೊಂದು ಅರ್ಧ ಕಪ್ಪು ನೀರನ್ನ ಹಾಕ್ಕೊಂಡು ನೀವು ಜಾಸ್ತಿ ಮಾಡಿಕೊಂಡ್ರಾಯಿತು. ಇದು ಕರೆಕ್ಟಾಗಿ ಆಗಿಬಿಡುತ್ತೆ ಗುಲಾಬ್ ಜಾಮೂನ್ಗೆ ಸಕ್ಕರೆ ಪಾಕ. ನೋಡಿ, ಇವಾಗ ಚೆನ್ನಾಗಿ ಕುದಿ ಬಂದಿದೆ. ಇವಾಗ ನಾನು ಇದನ್ನು ಒಲೆನ ಆಫ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ನೆಕ್ಸ್ಟ್ ಬಂದುಬಿಟ್ಟು ಈ ಮಿಲ್ಕ್ ಪೌಡರಿಂದು ಏನು ರೆಡಿ ಮಾಡಿದ್ವಲ್ಲ ಈ ಮಿಶ್ರಣ ಇವಾಗ ತಣ್ಣಗಾಗಿದೆ. ಇದನ್ನು ಒಂದು ದೊಡ್ಡ ತಟ್ಟೆ ಇದ್ದರೆ ಅದರಲ್ಲಿ ಹಾಕ್ಕೊಂಡ್ಬಿಡೋಣ. ನೋಡಿ, ಇವಾಗ ನಾನು ಪೂರ್ತಿಯಾಗಿ ಒಂದು ದೊಡ್ಡ ತಟ್ಟೆಯಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಮೇನ್ ಬಂದುಬಿಟ್ಟು ಇದಕ್ಕೆ ಚೆನ್ನಾಗಿ ಇದೇ ಅಳತೆ ಅನುಸಾರವಾಗಿ ನಾನು ಹಾಕ್ಕೊಂಡಿದ್ದೀನಲ್ಲ ಅದೇ ರೀತಿಯಾಗಿ ಹಾಕ್ಕೊಂಡ್ರೆ ಈ ಗುಲಾಬ್ ಜಾಮೂನ್ ಹಿಟ್ಟು ಕರೆಕ್ಟಾಗಿ ರೆಡಿಯಾಗುತ್ತೆ. ನಾನಿಲ್ಲಿ ಒಂದು ಆರು ಸ್ಪೂನಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಈ ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ. ಈ ಮನೆಯಲ್ಲಿ ಬಳಸ್ತಾರಲ್ವ ದೋಸೆ ಪಡ್ಡಿಗೆ, ಅದನ್ನು ಹಾಕ್ಕೊತಾ ಇದ್ದೀನಿ ಅಡುಗೆ ಸೋಡಾನ. ಇದನ್ನು ಆದಷ್ಟು ಚೆನ್ನಾಗಿ ನಾದ್ಕೊಳ್ಳಿ, ಗಂಟುಗಳೇ ಇರೋ ಥರ. ಹಾಗೆ ಇದನ್ನು ಚೆನ್ನಾಗಿ ನಾದ್ಕೊಂಡ್ಬಿಟ್ಟು ಈ ಮೆಜರ್ಮೆಂಟು ಕರೆಕ್ಟಾಗಿ ಇದೆ. ಆದಷ್ಟು ಚೆನ್ನಾಗಿ ನಾದ್ಕೊಂಡ್ಬಿಟ್ರೆ ಈ ರೀತಿ ತಿಕ್ತಾ ತಿಕ್ತಾ ಚೆನ್ನಾಗಿ ನಾದ್ಕೊಳ್ಳಿ ಹಿಟ್ಟನ್ನ. ಆವಾಗ ಹಿಟ್ಟು ಕೂಡ ಸ್ಮೂತಾಗಿ ಬರುತ್ತೆ. ಈ ಮಧ್ಯದಲ್ಲಿ ಗುಲಾಬ್ ಜಾಮೂನ್ ಮಧ್ಯದಲ್ಲಿ ಒಂಥರ ಬಿಳಿ ಬಿಳಿ ಥರ ಇರುತ್ತಲ್ವ, ಆ ರೀತಿ ಆಗೋಲ್ಲ. ನಾವು ಆದಷ್ಟು ಚೆನ್ನಾಗಿ ನಾದ್ಕೋಬೇಕು ಹಿಟ್ಟನ್ನು.
ನಾವೆಷ್ಟು ಚೆನ್ನಾಗಿ ನಾದ್ಕೊತೀವೋ ಅಷ್ಟು ಚೆನ್ನಾಗಿ ಈ ಗುಲಾಬ್ ಜಾಮೂನು ಈ ಸಕ್ಕರೆ ಪಾಕನ ಚೆನ್ನಾಗಿ ಎಳ್ಕೊಳ್ಳುತ್ತೆ. ಹಾಗೆ ಮಧ್ಯ ಗುಲಾಬ್ ಜಾಮೂನ್ ಮಧ್ಯೆ ಗಂಟು ಕೂಡ ಇರೋದಿಲ್ಲ. ನೋಡಿ, ಇವಾಗ ನಾನು ಇದನ್ನು ಇಷ್ಟು ನಾದ್ಕೊಂಡಿದ್ದೀನಿ. ಒಂದು ಐದು ನಿಮಿಷ ಇಲ್ಲಾಂದರೆ ಒಂದು ಹತ್ತು ನಿಮಿಷನಾದರೂ ಸ್ವಲ್ಪ ಹೊತ್ತು ರೆಸ್ಟ್ ಆಗೋಕ್ಕೆ ಬಿಡೋಣ. ನೋಡಿ, ಇವಾಗ ನಾನು ಒಂದು ಹತ್ತು ನಿಮಿಷ ರೆಸ್ಟ್ ಆಗೋಕ್ಕೆ ಬಿಟ್ಟಿದ್ದೀನಿ. ಒಂದು ಸ್ವಲ್ಪ ಕೈಗೆ ಎಣ್ಣೆ ಅಥವಾ ತುಪ್ಪನ ಸವರ್ಕೊಂಡು ಆದಷ್ಟು ಚೆನ್ನಾಗಿ ಈ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ರೆಡಿ ಮಾಡ್ಕೊಳ್ಳಿ. ಆದಷ್ಟು ಉಂಡೆಗಳು ಎಲ್ಲೂ ಒಡೆದೇ ಇರೋ ಹಾಗೆ ಚೆನ್ನಾಗಿ ಉಂಡೆಗಳನ್ನು ರೆಡಿ ಮಾಡ್ಕೊಳ್ಳಿ. ಇಲ್ಲಾಂದರೆ ನಾವು ಎಣ್ಣೆಯಲ್ಲಿ ಕರಿಯುವಾಗ ಉಂಡೆಗಳು ಬಿಚ್ಕೊಂಡ್ಬಿಡುತ್ತೆ. ಆದಷ್ಟು ಚೆನ್ನಾಗಿ ರೌಂಡಾಗಿ ಶೇಪ್ನ ಮಾಡ್ಕೊಳ್ಳಿ. ನೋಡಿ, ನಾನು ಒಂದೊಂದಾಗಿ ನೋಡಿ ಎಲ್ಲೂ ಈ ಉಂಡೆ ಒಡೆದೋಗಿಲ್ಲ, ಆ ರೀತಿ ಚೆನ್ನಾಗಿ ನಾದ್ಕೊಳ್ಳಿ. ನೋಡಿ, ನಾನಿವಾಗ ಈ ರೀತಿ ಉಂಡೆಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಎಣ್ಣೆನ ಬಿಸಿಯಾಗೋಕ್ಕೆ ಇಟ್ಟಿದ್ದೀನಿ. ಇವಾಗ ಎಣ್ಣೆ ಕೂಡ ಬಿಸಿ ಆಗಿದೆ. ಇವಾಗ ಇದಕ್ಕೆ ಒಂದೊಂದೇ ಈ ಗುಲಾಬ್ ಜಾಮೂನ್ನ ಉಂಡೆಗಳನ್ನು ಹಾಕಿ ಕರ್ಕೊಳ್ಳೋಣ. ಹಾಗೆ ಯಾರೆಲ್ಲ ನಮ್ಮ ವೀಡಿಯೋನ ನೋಡ್ತಾ ಇದ್ದೀರಾ ಒಂದು ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನೋಡಿ, ಒಂದೊಂದಾಗಿ ಈ ರೀತಿ ನಿಧಾನಕ್ಕೆ ಹಾಕ್ಕೊಂಡು, ಮೇನ್ ಏನಪ್ಪ ಅಂದರೆ ಇವಾಗ ಎಣ್ಣೆ ತುಂಬ ಬಿಸಿ ಇರಬಾರ್ದು. ಈ ರೀತಿ ಕರಿಯುವಾಗ ಸ್ವಲ್ಪ ಉರಿನ ಕಮ್ಮಿ ಕಮ್ಮಿ ಮಾಡ್ಕೋಬೇಕು. ಆದಷ್ಟು ಕಡಿಮೆ ಉರಿಯಲ್ಲಿ ನಿಧಾನಕ್ಕೆ ಕರಿಬೇಕು ಈ ಎಲ್ಲವನ್ನು. ನೀವು ಜಾಸ್ತಿ ಉರಿ ಇಟ್ಟಿದ್ರೆ ಸುಮ್ಮನೆ ಮೇಲ್ಗಡೆ ಸುಟ್ಟೋಗಿ ಒಳಗಡೆ ಹಸಿಯಾಗಿರುತ್ತೆ. ಕಡಿಮೆ ಉರಿಯಲ್ಲಿ ನಿಮಗೆ ಯಾವ ಬಣ್ಣ ಬೇಕೋ ಆ ಬಣ್ಣದಲ್ಲಿ ಕರೀರಿ. ಕೆಲವೊಬ್ಬರು ಈ ಗೋಲ್ಡನ್ ಕಲರ್ ಗುಲಾಬ್ ಜಾಮೂನ್ನ ಇಷ್ಟಪಡ್ತಾರೆ, ಕೆಲವೊಬ್ಬರು ಸ್ವಲ್ಪ ಬ್ಲ್ಯಾಕ್ ಆದಮೇಲೆ ತೆಗಿತಾರೆ. ನಿಧಾನಕ್ಕೆ ಈ ರೀತಿ ತಿರುಗಿಸ್ತಾ ಇರಿ, ಇಲ್ಲಾಂದರೆ ಒಂದೇ ಕಡೆ ಸುಟ್ಟೋಗ್ಬಿಡುತ್ತೆ ಜಾಮೂನು. ಸ್ವಲ್ಪ ಸ್ವಲ್ಪ ಮಧ್ಯೆ ಮಧ್ಯಕ್ಕೆ ತಿರುಗಿಸ್ತಾ ಇದ್ದರೆ ಚೆನ್ನಾಗಿ. ನೋಡಿ, ಇವಾಗ ಗುಲಾಬ್ ಜಾಮೂನ್ ಸೈಜ್ ಕೂಡ ದೊಡ್ಡದಾಗ್ತಾ ಇದೆ.
ನೋಡಿ, ನಿಮಗೆ ಈ ಕಲರ್ ಬೇಕಂದರೆ ನೀವು ಇವಾಗಲೇ ತಕ್ಕೋಬೋದು. ಇವಾಗ ಈ ಕಲರ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಇನ್ನೊಂದು ಸ್ವಲ್ಪ ಬ್ರೌನ್ ಆಗೋವರೆಗೂ ಕರಿತಾ ಇದ್ದೀನಿ. ನೋಡಿ, ಇಷ್ಟಾದರೆ ಸಾಕು ನನಗೆ. ಹಾಗೆ ನಾನು ಇಲ್ಲಿ ಉಳಿದಿರುವ ಎಲ್ಲ ಉಂಡೆಗಳನ್ನು ಇದೇ ರೀತಿ ನಮ್ಗೆ ಯಾವ ಕಲರ್ ಬೇಕೋ ಆ ರೀತಿ ಕರ್ಕೊತಾ ಇದ್ದೀನಿ. ಆದಷ್ಟು ಲೋ ಫ್ಲೇಮಲ್ಲೇ ಇದನ್ನು ಕರಿದ್ಕೊಳ್ಳೋಕ್ಕೆ ಟ್ರೈ ಮಾಡಿ, ಇಲ್ಲಾಂದರೆ ಮಧ್ಯದಲ್ಲಿ ಬೇಯೋದಿಲ್ಲ ಈ jamun ಉಂಡೆಗಳು. ಈ ಅಂಗನವಾಡಿ ಮಿಲ್ಕ್ ಪೌಡರಿಂದ ಈ ರೀತಿ ಮಾಡಿಕೊಟ್ರೆ ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ಒಂದೆರಡು ಕಪ್ಪು ಮಿಲ್ಕ್ ಪೌಡರಿಂದ ಮನೆಯವರಿಗೆ ಎಲ್ಲರಿಗೂ ಆಗುತ್ತೆ jamun. ಹಾಗೆ ನನ್ನ ವಿಡಿಯೋ ನಿಮಗೆ ಯಾವ ರೀತಿ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ನಲ್ಲಿ ಹಾಕಿ. ಈ ಗುಲಾಬ್ ಜಾಮೂನ್ ಮಾಡುವಾಗ ಸ್ವಲ್ಪ ಉಂಡೆಗಳು ತಣ್ಣಗಾದ ಈ ಸಕ್ಕರೆ ಪಾಕದಲ್ಲಿ ಹಾಕಿ, ಇಲ್ಲಾಂದರೆ ಸಕ್ಕರೆ ಪಾಕ ಬಿಸಿ ಇದ್ದಾಗ ಹಾಕಿಬಿಟ್ರೆ ಈ ಉಂಡೆಗಳು ಒಡೆದೋಗ್ಬಿಡುತ್ತವೆ. ಸಕ್ಕರೆ ಪಾಕ ಕೂಡ ಒಂದು ಸ್ವಲ್ಪ ಉಗುರು ಬೆಚ್ಚು ಬಿಸಿ ಇದ್ದರೆ ಸಾಕು, ತಣ್ಣಗೂ ಇರಬಾರ್ದು. ನೋಡಿ, ಇವಾಗ ಎಲ್ಲವನ್ನು ಈ ರೀತಿ ತಕ್ಕೊತಾ ಇದ್ದೀನಿ. ನೋಡಿ, ಎರಡು ಕಪ್ಪು ಮಿಲ್ಕ್ ಪೌಡರಿಂದ ಇಷ್ಟು ಉಂಡೆಗಳು ಆಗಿವೆ. ಇವಾಗ ಸಕ್ಕರೆ ಪಾಕ ಒಂದು ಸ್ವಲ್ಪ ಬಿಸಿ ಇದ್ದರೆ ಸಾಕು. ಇದಕ್ಕೆ ನಾನು ಒಂದೊಂದಾಗಿ ಎಲ್ಲ ಗುಲಾಬ್ ಜಾಮೂನ್ ಉಂಡೆನ ಹಾಕ್ಕೊತಾ ಇದ್ದೀನಿ. ಈ ಸಕ್ಕರೆ ಪಾಕ ಕೂಡ ಮೆಜರ್ಮೆಂಟು ಕರೆಕ್ಟಾಗಿ ಬಂದಿದೆ. ಇವಾಗ ಒಂದು ಐದು ನಿಮಿಷಗಿಂತ ಕಡಿಮೆ ಇಟ್ಟರೆ ಸಾಕು. ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಟ್ರೆ ಸಾಕು ಪೂರ್ತಿ. ಇವಾಗ ನೋಡಿ, ಸಕ್ಕರೆ ಪಾಕ ಎಲ್ಲವನ್ನು ಹೀರ್ಕೊಂಡ್ಬಿಟ್ಟಿದೆ jamun. ಈ ರೀತಿ ಸಕ್ಕರೆ ಪಾಕ ಹೀರ್ಕೊಂಡ್ರೇ ಅಲ್ವಾ ತುಂಬಾ ಚೆನ್ನಾಗಿ ಬರೋದು. ಹೇಗೆ ಹಾಗೆ ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Thanks for watching.